ರಸ್ತೆಗೆ ಬಹಳ ಸಮಸ್ಯೆ ಪಟ್ಟಿದ್ದೀವಿ. ಏನ್ ಕೊಟ್ಟು ರಸ್ತೆಗೆ ಬಹಳ ಸಮಸ್ಯೆ ಪಟ್ಟಿದ್ದೀವಿ. ಏನ್ ಕೊಟ್ರು ರಸ್ತೆ ಆಗ್ಲಿಲ್ಲ, ಕೊಟ್ರು ರಸ್ತೆ ಆಗ್ಲಿಲ್ಲ.
ಸರ್ ಸರ್ ಮಳೆ ಬಿದ್ರೆ ಹೋಗಕ್ಕಾಗಲ್ಲ ಸರ್, ಬರಕ್ಕಾಗಲ್ಲ ಸರ್. ಒಂದ್ ಮಳೆ ಬಿದ್ರೆ ಹೋಗಕ್ಕಾಗಲ್ಲ ಸರ್, ಬರಕ್ಕಾಗಲ್ಲ ಸರ್. ಒಂದ್ ಒಂದ್ ಗಾಡಿ ಆಗ್ಲಿ ನಡ್ಕೊಂಡು ಹೋಗಕ್ ಆಗಲ್ಲ ಸರ್.
ಕಾಡಲ್ಲಿದ್ದೀವಿ. ಬೆಟ್ಟ ಅಂತ ತುಂಬಾನೇ ಬೆಟ್ಟ, ಕಾಡು ಪಕ್ಕದಲ್ಲಿದ್ದೀವಿ ನಾವು.
ಎಲ್ಲ ಚಿಕ್ಕ ಚಿಕ್ಕ ಮಕ್ಳಿದಾರೆ, ಹೋಗ್ಬೇಕು ಅಂತಂದ್ರೆ ಒಂಥರ ಈ ಪಾಯಸ ಇದೆ, ಪಾಯಸ ಇರುತ್ತಲ್ಲ, ಆ ಪಾಯಸ ನಡ್ಕೊಂಡು ಹೋಗ್ಬೇಕು.
ನಮ್ಮ ಊರು ಬಂದು ಮುಳಬಾಗಲ್ ತಾಲೂಕು ಆವಣಿ ಹೋಬಳಿ ಬರುತ್ತೆ. ಆವಣಿ ಪಕ್ಕದಲ್ಲಿರುವ ಅಂತರಗಂಗೆ ಅಂತ ವಿಲೇಜ್ ನಲ್ಲಿ ಇದೆ ನಾವು.
ನಮ್ಮ ಶಾಸಕರ ಸ್ವಲ್ಪ ನೋಡ್ಕೊಂಡು ದಾರಿ ಅನುಕೂಲ ಮಾಡ್ಕೊಟ್ರೆ ನಮ್ಗೆ ಅಷ್ಟೇ.
ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತಾ ಇದೀವಿ.
ನಮ್ಗೆ ರೋಡ್ ಬೇಕೇ ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ.
ನಮ್ಗೆ
ನಮ್ಮ ಶಾಸಕರ ಸ್ವಲ್ಪ ನೋಡ್ಕೊಂಡು ದಾರಿ ಅನುಕೂಲ ಮಾಡ್ಕೊಟ್ರೆ ನಮ್ಗೆ ಅಷ್ಟೇ.
ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತಾ ಇದೀವಿ.
ನಮ್ಗೆ ರೋಡ್ ಬೇಕೇ ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ.
ನಮ್ಗೆ ಶಾಸಕ ಮಾನ್ಯ ಶಾಸಕರಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ, ನಮ್ಗೆ ದಯವಿಟ್ಟು ರೋಡ್ ಬೇಕಷ್ಟೇ ನಮ್ಗೆ, ದಯವಿಟ್ಟು ರೋಡ್ ಬೇಕಷ್ಟೇ ನಮ್ಗೆ.
ಮುಳಬಾಗಿಲು ತಾಲೂಕು ಆವಣಿ ಹೋಬಳಿ, ಆವಣಿ ಹೋಬಳಿ ಆವಣಿ ಪಕ್ಕ ಅಂತರಗಂಗೆ ಅಂದ್ಬಿಟ್ಟು. ಈಗ ಸುಮಾರು ಅಂದ್ರೆ ನಮ್ಮ ತಾತ, ನಮ್ಮ ಕಿರಣ್ ಕುಮಾರ್ ಅಂತ, ಮುನ್ನೂರು ಮುನ್ನೂರು ವರ್ಷದಿಂದ ನಮ್ಮ ತಾತ ವನ ಇಲ್ಲಿ ವಾಸ ಮಾಡ್ತಾ ಇದ್ರು. ಮುನ್ನೂರು ವರ್ಷದಿಂದ ಈ ಒಂದು ಹತ್ತು ಮನೆ ಇದೆ ಇಲ್ಲಿ. ಹತ್ತು ಮನೆಯಿಂದ ಒಂದು ಹದಿನೈದು ಮನೆ ಇದೆ. ಹದಿನೈದು ಮನೆಗೂ ಹೇಳ್ಬೇಕು ಅಂತ ನೀರಿಗೆ ವನವಾಸ ಇತ್ತು. ಮೊದಲು ಹಳೆ ಬೋರ್ ಹಾಕಿದ್ರು, ಅದು ಸ್ವಲ್ಪ ತೊಂದರೆ ಇತ್ತು, ಅದರಿಂದ ಆಗ್ಲಿಲ್ಲ. ಮತ್ತೆ ಲಕ್ಷ್ಮೀಪ್ರಿಯ ಮೇಡಮ್ ಬಂದ್ರು, ಅವರಿಂದ ಬಂದ್ಮೇಲೆ ನಾವು ಈ ತರ ಅನುಕೂಲ ಮಾಡ್ಕೊಡ್ತೀನಪ್ಪ ಅಂತ ಒಂದು ಮಾತು ಕೊಟ್ಟಿದ್ರು. ಅವ್ರ ಪ್ರಕಾರವಾಗಿ ಮಾತು ಏನ್ ಹೇಳಿದ್ರು ಮಾತು ಮಾತು ಉಳಿಸಿದ್ದಾರೆ. ನಮಗೆ ಭರವಸೆ ಏನ್ ಕೊಟ್ಟಿದ್ರು ಆ ಮಾತು ಉಳಿಸ್ಕೊಟ್ಟಿದ್ದಾರೆ. ಬಟ್ ಏನು ಅಂತಂದ್ರೆ ನಮಗೆ ಈಗ ಸದ್ಯಕ್ಕೆ ಬೋರ್ಗಲ್ ಕೊಡಬೇಕಾಗಿತ್ತು, ಮಾತು ಹೇಳಿದ್ರು, ಬೋರ್ಗಲ್ ಕೊಡ್ಸ್ಕೊಟ್ರು. ರಸ್ತೆ ಒಂದು ರಸ್ತೆಗೆ ಬಹಳ ಸಮಸ್ಯೆ ಪಟ್ಟಿದ್ದೀವಿ. ಏನ್ ಕೊಟ್ರು ರಸ್ತೆ ಆಗ್ಲಿಲ್ಲ ನಮಗೆ. ಸ್ಕೂಲ್ ಮಕ್ಕಳು ಎಲ್ಲ ಚಿಕ್ಕ ಚಿಕ್ಕ ಮಕ್ಳಿದಾರೆ, ಹೋಗ್ಬೇಕು ಅಂತಂದ್ರೆ ಒಂಥರ ಈ ಪಾಯಸ ಇದೆ, ಪಾಯಸ ಇರುತ್ತಲ್ಲ, ಆ ಪಾಯಸ ನಡ್ಕೊಂಡು ಹೋಗ್ಬೇಕು, ಆ ತರ ಮಟ್ಟಿಗೆ ಬೆಳೆದಿದೆ. ಏನಾದ್ರೂ ಮಾಡಿ ಸಮೃದ್ಧಿ ಮಂಜಣ್ಣವ್ರ ಕಡೆಯಿಂದ ಆಗ್ಲಿ, ಲಕ್ಷ್ಮೀಪ್ರಿಯ ಮೇಡಮ್ ಇವರು ನಿಂತ್ಕೊಂಡು ನಮ್ಮ ಶಾಸಕರ ಸ್ವಲ್ಪ ನೋಡ್ಕೊಂಡು ದಾರಿ ಅನುಕೂಲ ಮಾಡ್ಕೊಟ್ರೆ ನಮ್ಗೆ ಅಷ್ಟೇ. ಒಂದು ನಾಲ್ಕು ಕಾಲ ಅನುಕೂಲ ಮಾಡ್ಕೊಟ್ರೆ ಸಾಕು ನಮ್ಗೆ. ದಾರಿಗೆ ವ್ಯವಸ್ಥೆ, ದೇವಸ್ಥಾನ ಮೇಲೆ ಮೇಲೆ ದೇವಸ್ಥಾನ ಇದೆ, ಹಳೆ ದೇವಸ್ಥಾನ ಪೂರ್ವ ಕಾಲದಿಂದ ಇರೋದು. ಆ ಕಾಲದಿಂದ ಈಗ ಈ ಮಟ್ಟಕ್ಕೆ ಆಗ್ಲಿಲ್ಲ, ಈ ಮಟ್ಟಕ್ಕೆ ಸ್ವಲ್ಪ ಮುಂದುವರಿಸ್ತಾ ಇದೆ. ಅದೇ ತರ ಮುಂದುವರ್ಸ್ಕೊಟ್ಬಿಟ್ರೆ ನಾಲ್ಕು ಇನ್ನು ನಾಲ್ಕು ಕಾಲ ನಾಲ್ಕು ಮನೆ ತಯಾರಾದ್ರೂ ಪರವಾಗಿಲ್ಲ, ಅನುಕೂಲವಾಗಿರುತ್ತೆ. ಅದನ್ನ ಒಂದ್ ಹೇಳಿ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಊರು ಬಂದು ಮುಳಬಾಗಲ್ ತಾಲೂಕು ಆವಣಿ ಹೋಬಳಿ ಬರುತ್ತೆ.
ಅವನಿ ಪಕ್ಕದಲ್ಲಿ ಅಂತರಗಂಗೆ ಅಂತ ವಿಲೇಜ್ ನಲ್ಲಿ ಇದೆ ನಾವು. ಏನ್ ತುಂಬಾ ವರ್ಷಗಳಿಂದ ನಮ್ಗೆ ನೀರು ವ್ಯವಸ್ಥೆ ತುಂಬಾ ತೊಂದರೆ ಇತ್ತು. ಲಕ್ಷ್ಮೀಪ್ರಿಯ ಮೇಡಮ್ ಅಂತ ಬಂದು ನಮ್ಗೆ ನೀರು ವ್ಯವಸ್ಥೆ ಕೇಳ್ಕೊಂಡ್ವಿ ಅವ್ರನ್ನ. ಸುಮಾರು ವರ್ಷದಿಂದ ಒಂದ್ ಎರಡು ಮೂರು ವರ್ಷ ತೊಂದರೆಯಿಂದ ನೀರ್ ಟ್ಯಾಂಕರ್ ವ್ಯವಸ್ಥೆ ಮಾಡ್ತಾ ಇದ್ರು. ಈಗ ದೇವ್ ದೇವ್ರ ದಯೆಯಿಂದ ನಮ್ಗೆ ಬೋರ್ ಕೊರ್ಸ್ಕೊಡ್ತೀವಿ ಅಂತ ಹೇಳಿದ್ರು, ಕೊರ್ಸಿದ್ದಾರೆ. ತುಂಬಾ ನೀರ್ ಬಿದ್ದಿದೆ, ತುಂಬಾ ಖುಷಿ ಆಯ್ತು. ಇನ್ನು ಒಂದು ಮುಖ್ಯ ಪ್ರಾಬ್ಲಮ್ ಏನಂದ್ರೆ ನಮ್ಗೆ ಎಂತ ದೇವ್ ಪ್ರ- ಪ್ರಸಿದ್ಧವಾದಂತಹ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ರಸ್ತೆ ಆದಂತಹ ಮುಖ್ಯವಾದ ರಸ್ತೆ ಇಲ್ಲ ನಮ್ಗೆ.
ಅದು ಬೆಟ್ಟ ಪಕ್ಕದಲ್ಲಿರೋ
ಎಂತ ಎಂತ ಎಂತವರೇ ಬಂದು ಸಹ ಇಂಥ ಐತಿಹಾಸಿಕ ಇತಿಹಾಸ ಇದೆ, ಆದ್ರೆ ಇದಕ್ಕೆ ಯಾಕೆ ಮುಖ್ಯ ರಸ್ತೆ ಇಲ್ಲ ಅಂದ್ರೆ ಈ ರೀತಿ ಈ ರೀತಿ ರಸ್ತೆ ಇದೆಯಲ್ಲ ಯಾಕೆ ಅಂತೆಲ್ಲ ಕೇಳ್ತಾರೆ. ಅದಕ್ಕೆ ಏನ್ ಮಾಡ್ಬೇಕು ನಮ್ಗೆ ಆ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತಾ ಇದೀವಿ.
ಎಷ್ಟು ಕುಟುಂಬಗಳಿದಾವೆ ಇಲ್ಲಿ?
ಇಲ್ಲಿ ಈ ಅಮ್ಮಮ್ಮ ಅಂದ್ರೆ ಹತ್ತರಿಂದ ಹದಿನೈದು ಮನೆ ಅಂತ ಇದೆ.
ಎಷ್ಟು ಜನಸಂಖ್ಯೆ ಇದೆ?
ಅಮ್ಮಮ್ಮ ಅಂದ್ರೆ ಒಂದು ನಲವತ್ತರಿಂದ ಐವತ್ತು ಇದಾವೆ.
ಗ್ರಾಮ ಪಂಚಾಯತಿಯಿಂದ ಏನೆಲ್ಲ ಮೂಲಭೂತ ಸೌಲಭ್ಯ ಕೊಟ್ಟಿದ್ದಾರೆ?
ಗ್ರಾಮ ಪಂಚಾಯತ್ ನಮ್ಗೆ ಲೈಟ್ ವ್ಯವಸ್ಥೆ ಪರವಾಗಿಲ್ಲ ಆಗಿದೆ, ಲೈಟ್ ವ್ಯವಸ್ಥೆ ಇದೆ. ನೀರ್ ಟ್ಯಾಂಕರ್ ನೀರ್ ತುಂಬಾ ಸಮಸ್ಯೆ ಸಮಸ್ಯೆ ಇತ್ತು. ಇವಾಗ ಸುಮಾರು ಒಂದ್ ಮೂರು ವರ್ಷದಿಂದ ನಮ್ಗೆ ನೀರ್ ಟ್ಯಾಂಕರ್ ವ್ಯವಸ್ಥೆ ಆಗಿದೆ. ಮೇಡಮ್ ಅವರು ನಮ್ಗೆ ಲಕ್ಷ್ಮೀಪ್ರಿಯ ಮೇಡಮ್ ಅಂತ ನೀವು ಬೋರ್ವೆಲ್ ಕೊರ್ಸ್ಕೊಡ್ತೀನಿ ಅಂತ ಹೇಳಿದ್ರು, ಮಾತು ಕೊಟ್ಟಿದ್ರು, ಬೋರ್ವೆಲ್ ಕೊರ್ಸ್ಕೊಟ್ಟಿದ್ದಾರೆ. ನೀರ್ ತುಂಬಾ ಒಳ್ಳೆ ನೀರ್ ಸಮಸ್ಯೆ ಸ್ವಲ್ಪ ಇದಾಗಿದೆ ನಮ್ಗೆ. ಇನ್ನೂ ಒಂದು ಮುಖ್ಯ ಕಾರಣ ರಸ್ತೆ.
ಮಳೆ ಬಂದ್ರೆ ಖರ್ಚಾಗುತ್ತೆ.
ಮಳೆ ಗಿಳೆ ಬಿದ್ರೆ ಸಣ್ಣ ಪುಟ್ಟ ಮಕ್ಕಳು ಓಡಾಡ್ಲಿಕ್ಕೆಲ್ಲ ತುಂಬಾ ತೊಂದರೆ ಆಗುತ್ತೆ.
ಈಗ ಕುಡಿಯೋ ನೀರಿಗೆ ಶಾಶ್ವತ ಪರಿಹಾರ ಮೇಡಮ್ ಅವರಿಂದ ಮತ್ತೆ ಶಾಸಕರಿಂದ ಸಿಕ್ಕಿದೆ ಅಲ್ವಾ?
ಹಾ ಮ್ಯಾಮ್, ಖಂಡಿತ ಖಂಡಿತ ಸಿಕ್ಕಿದೆ.
ಇನ್ನು ಉಳಿದಂಗೆ ಇನ್ನು ಇರುವಂತಹ ಮೂಲಭೂತ ಸಮಸ್ಯೆಗಳೇನು ನಿಮ್ಗೆ?
ನಮ್ಗೆ ಮುಖ್ಯ ಈ ಮೂಲಭೂತ ಸಮಸ್ಯೆನ ಮೊದಲು ಫಸ್ಟ್ ಇನ್ನೊಂದು ಕಾಡೋದ್ರಿಂದ ನಮ್ಗೆ ರಸ್ತೆ ರಸ್ತೆ ತುಂಬಾ ಕಾಡುತ್ತೆ ನಮ್ಮನ್ನ. ಮತ್ತೆ ಲೈಟ್ ಒಂದು ಬೇಕು. ದೊಡ್ಡ ಪ- ಪಕ್ಕ ಪ- ಕಾಡಲ್ಲಿದೀವಿ, ಬೆಟ್ಟ ಅಂತ ತುಂಬಾನೇ ಬೆಟ್ಟ ಕಾಡು ಪಕ್ಕದಲ್ಲಿ ಇದೀವಿ ನಾವು. ನಮ್ಗೆ ಇಲ್ಲಿ ತುಂಬಾ ತೊಂದರೆ ಆಗುತ್ತೆ. ದೊಡ್ಡದಾದ ಐಮ್ಯಾಕ್ಸ್ ಲೈಟ್ ಅಂತ ಆತರ ತೊಂದರೆ ಒಂದು ಲೈಟ್ ಬೇಕಾಗಿದೆ ನಮ್ಮಲ್ಲಿ.
ಸುಮಾರು ಮೂವತ್ತು ಕುಟುಂಬಗಳು ವಾಸ ಇರೋ ಜಾಗಕ್ಕೆ ಶಾಶ್ವತವಾಗಿ ಬೆಳಕಿರುವಂತ ಒಂದು ಲೈಟ್ ಬೇಕು ನಿಮ್ಗೆ.
ಹೌದು. ಹೌದು ಸರ್.
ಅದು ಬಿಟ್ರೆ ಮತ್ತೆ
ಬೆಟ್ಟ ಪಕ್ಕದಲ್ಲಿರೋ ಸರ್ ನಾವು.
ದೇವಸ್ಥಾನ ಇದೆ, ನೀರ್ ನೀರ್ ವ್ಯವಸ್ಥೆ ಆಗಿದೆ. ಮೈನ್ ರಸ್ತೆ ಬೇಕು ಇವಾಗ ನಮ್ಗೆ.
ರಸ್ತೆ ಲೈಟ್ ಸರ್.
ರಸ್ತೆ.
ಈ ಪಕ್ಕದಲ್ಲಿ ಬೆಟ್ಟ ಇದೆ, ಇದು ಬೇರೆ ಏನಾದ್ರು ಅರಣ್ಯ ಪ್ರಾಣಿಗಳಿಂದ ಏನಾದ್ರು ಸಮಸ್ಯೆ ಏನಾದ್ರು ಭಯ ಇದೆ?
ಇಲ್ಲ ಸರ್, ನಮ್ ಚಿರತೆ ಕಾಟ ತುಂಬಾ ಇದೆ ಸರ್. ಯಾಕೆಂದ್ರೆ ಚ- ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಮನೆ ಪಕ್ಕದಲ್ಲೇ ಓಡಾಡುತ್ತೆ. ನೈಟ್ ಎಲ್ಲ ನಾವು ಗಾಬರಿ ಏನೋ ಒಂದಾಗಿಂದ ಮಾಡ್ಬೇಕಂದ್ರೆ ಹೊರಗಡೆ ಬರ್ಲಿಕ್ಕೆ ಎಲ್ಲದಕ್ಕೂ ನಮ್ಗೆ ತೊಂದರೆ ತೊಂದರೆ ಆಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಿದಾವೆ, ಕರಡಿ ಇದಾವೆ, ಚಿರತೆ ಇದಾವೆ. ಬೇಕಾದ್ರೆ ವಿಡಿಯೋ ಸಮೇತ ಸೆಂಡ್ ಮಾಡ್ಕೊಡ್ತೀನಿ ಸರ್, ಬೇಕಾದ್ರೆ ತೊಂದ್ರೆ ಇಲ್ಲ.
ಮುಖ್ಯವಾಗಿ ಮಳೆಗಾಲದಲ್ಲಿ ವಿಶೇಷವಾಗಿ ನಿಮ್ ಸಮಸ್ಯೆ ಅಂತಂದ್ರೆ ಅಲ್ಲಿ ಏನ್ ಸಮಸ್ಯೆ ನೀವು ಇಲ್ಲಿ?
ತುಂಬಾನೇ ತುಂಬಾ ರಸ್ತೆ ಸರ್, ನಮ್ಗೆ ರಸ್ತೆ ಇಂಪಾರ್ಟೆಂಟ್ ರಸ್ತೆ ಇದೆ
ಏನ್ ಓಡಾಡಕ್ಕಿಲ್ಲ, ವಾಹನಗಳು ಹೋಗಕ್ಕಿಲ್ಲ
ಸರ್. ವಾಹನ ಎಲ್ಲ ನಾವು ಸಣ್ಣ ಮಕ್ಕಳು ಓಡಾಡಕ್ ಸಮೇತ ಆಗಲ್ಲ ಸರ್.
ಆ ಮಟ್ಟದಲ್ಲಿದೆ.
ಹಾ ಸರ್, ಬೇಕಾದ್ರೆ ವಿಡಿಯೋ ಸಮೇತ ಕ್ಯಾಪ್ಚರ್ ಮಾಡ್ಬೋದು ಸರ್, ಕಳಿಸ್ತೀನಿ ಬೇಕಾದ್ರೆ.
ಆ ಒಟ್ಟಾರೆಯಾಗಿ ನಿಮ್ಮ ಒಟ್ಟಾರೆಯಾಗಿ ಈ ಅಂತರ್ಗಂಗೆಯಲ್ಲಿ ವಾಸ ಮಾಡ್ತಾರೋ ಎಲ್ಲಾ ಕುಟುಂಬಸ್ಥರ ಒಂದು ಬೇಡಿಕೆ ಏನು?
ರಸ್ತೆ, ನೀರ್ ಬೇಕಾಗಿತ್ತು, ನೀರು ಮೇಲೆ ಶಾಸಕರಿಂದ ಆಗಿದೆ.
ಹಾ, ರಸ್ತೆ.
ನಮ್ಗೆ ರಸ್ತೆ ತುಂಬಾ ಕಾಡ್ತಾ ಇದೆ. ತುಂಬಾ ವರ್ಷಗಳಿಂದ ನೀರಿನ ಬೇಡಿಕೆ ನಮ್ಗೆ ಎರಡು ಆಯ್ಕೆ ಬೇಕಾಗಿ ತುಂಬಾ ಕಾಡ್ತಾ ಇತ್ತು ನಮ್ಗೆ. ಒಂದು ನೀರ್ ಬೇಕಾಗಿತ್ತು, ನೀರ್ ವ್ಯವಸ್ಥೆ ಮಾಡ್ಕೊಟ್ಟಿದೆ, ಕೇಳಿದ ತಕ್ಷಣ ಮಾಡ್ಕೊಟ್ಟಿದ್ದೀರಾ ಸರ್.
ವಾಹನಗಳು ಹೋಗಕ್ಕೆ
ವಾಹನ ಎಲ್ಲ ನಾವು ಸಣ್ಣ ಮಕ್ಕಳು ಓಡಾಡಕ್ ಸಮೇತ ಆಗಲ್ಲ ಸರ್.
ಮಟ್ಟದಲ್ಲಿದೆ.
ಹಾ ಸರ್, ಬೇಕಾದ್ರೆ ವಿಡಿಯೋ ಸಮೇತ ಕ್ಯಾಪ್ಚರ್ ಮಾಡ್ಬೋದು ಸರ್, ಕಳಿಸ್ತೀನಿ ಬೇಕಾದ್ರೆ.
ಆ ಒಟ್ಟಾರೆಯಾಗಿ ನಿಮ್ಮ ಒಟ್ಟಾರೆಯಾಗಿ ಈ ಅಂತರಗಂಗೆಯಲ್ಲಿ ವಾಸ ಮಾಡ್ತಿರೋ ಎಲ್ಲಾ ಕುಟುಂಬಸ್ಥರ ಒಂದು ಬೇಡಿಕೆ ಏನು?
ರಸ್ತೆ, ನೀರ್ ಬೇಕಾಗಿತ್ತು, ನೀರು ಮೇಲೆ ಶಾಸಕರಿಂದ ಆಗಿದೆ.
ಹಾ, ಫಸ್ಟ್.
ನಮ್ಗೆ ರಸ್ತೆ ತುಂಬಾ ಕಾಡ್ತಾ ಇದೆ. ತುಂಬಾ ವರ್ಷಗಳಿಂದ ನೀರಿನ ಬೇಡಿಕೆ ನಮ್ಗೆ ಎರಡು ಆಯ್ಕೆ ಬೇಕಾಗಿ ತುಂಬಾ ಕಾಡ್ತಾ ಇತ್ತು ನಮ್ಗೆ. ಒಂದು ನೀರ್ ಬೇಕಾಗಿತ್ತು, ನೀರು ವ್ಯವಸ್ಥೆ ಮಾಡ್ಕೊಟ್ಟಿದೆ, ಕೇಳಿದ ತಕ್ಷಣ ಮಾಡ್ಕೊಟ್ಟಿದ್ದೀರಾ. ಇನ್ನೊಂದು ವ್ಯವಸ್ಥೆ ಕಾಡ್ಬೇಕು, ತುಂಬಾನೇ ತುಂಬಾ ಕಾಡ್ತಾ ಇರೋದಂದ್ರೆ ನಮ್ಗೆ ರಸ್ತೆ ವ್ಯವಸ್ಥೆ ಬೇಕು ಸರ್. ತುಂಬಾನೇ ತುಂಬಾ ಸಣ್ಣ ಸೈಕಲ್ ಸಮೇತ ಸಪ್ಲೈ ಆಗಲ್ಲ. ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳು ಓಡಾಡ್ಬೇಕು ಅಂದ್ರೆ ತುಂಬಾನೇ ತುಂಬಾ ಕಷ್ಟ ಆಗುತ್ತೆ ನಮ್ಗೆ. ಶಾಸಕ ಮನೆ ಶಾಸಕರಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ ನಮ್ಗೆ ದಯವಿಟ್ಟು ರೋಡ್ ಬೇಕಷ್ಟೇ ನಮ್ಗೆ.
ಸರ್, ನನ್ನ ಹೆಸರು ದೀಪ ಅಂದ್ಬಿಟ್ಟು, ಆವನಿಯಲ್ಲಿ ಇರೋದು ನಾವು, ಅಂತರ್ಗಂಗೆಯಲ್ಲಿ ಇರೋದು. ನಮ್ಗೆ ತುಂಬಾ ಕಷ್ಟ ಇತ್ತು. ನಮ್ಮ ಮೇಡಮ್ ಬಂದಾಗಿನಿಂದ ಸ್ವಲ್ಪ ನೀರ್ ಔಷಧಿ ಆಯ್ತು. ರೋಡು ರೋಡು ಮಕ್ಳು ಸ್ಕೂಲ್ ಹೋಗೋದು ಬರೋದು, ಮಳೆ ಬಿಟ್ರೆ ಹೋಗಕ್ ಬರಕ್ಕಾಗಲ್ಲ. ಆ ರೋಡ್ ಒಂದು ಹೆಲ್ಪ್ ಮಾಡಿ ಎಮ್ ಎಲ್ ಗಳು ಎಲ್ಲರಿಗೂ, ಲಕ್ಷ್ಮಿ ಮೇಡಮ್ ಅವ್ರಿಗೂ ಎಲ್ಲಾರು ಒಂಚೂರು ಹೆಲ್ಪ್ ಮಾಡಿ ನಮ್ಗ. ಸರ್, ಮಳೆ ಬಿದ್ರೆ ಹೋಗಕ್ಕಾಗಲ್ಲ ಸರ್, ಬರಕ್ಕಾಗಲ್ಲ ಸರ್. ಒಂದ್ ಗಾಡಿ ಆಗ್ಲಿ ನಡ್ಕೊಂಡು ಹೋಗಕ್ ಆಗಲ್ಲ ಸರ್.
ಅಂತರಗಂಗೆ ನಮ್ದು. ಮತ್ತೆ ನೀರ್ಗೆ ಇನ್ನು ಜಾಸ್ತಿ ಹಿಂಸೆ ಇತ್ತು. ತುಂಬಾ ವರ್ಷದಿಂದಾನು ನಾವು ಮಾಡ್ತಾರೆ, ನೀರು ಹಾಕ್ತಾರೆ ಅಂತ ನಾವು ಕಾಯ್ದಿದ್ವು. ಇಲ್ಲಿ ಗಂಟ ಯಾರು ಮಾಡ್ಲಿಲ್ಲ. ಮತ್ತೆ ಯಾಕೋ ಇವಾಗ ಲಕ್ಷ್ಮೀಪ್ರಿಯ ಅವರು ಮೇಡಮ್ನವರು ನಮ್ಗೆ ಅನುಕೂಲ ಮಾಡವ್ರೆ. ರೋಡ್ ಒಂದು ನಮ್ಗೆ ತೊಂದ್ರೆ ಇತ್ತು. ರೋಡ್ ಜಾಸ್ತಿ ಅನುಕೂಲ ಇಲ್ಲ ನಮ್ಗೆ. ಇಲ್ಲಿ ಓಡಾಡಕ್ಕೆ ಮಕ್ಳೆಲ್ಲ ಸ್ಕೂಲ್ ಹೋಗ್ತಾರೆ, ಭಯ ಆಗುತ್ತೆ, ರೋಡ್ ಚೆನ್ನಾಗಿಲ್ಲ. ಅದಕ್ಕೋಸ್ಕರ ನಮ್ಗೆ ರೋಡ್ ಬೇಕೇ ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ.